ವಿಡಿಯೋ ಅಂತ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಂತಲ್ಲ. ಡೆಲಿವರಿ ಪೇಯ್ನು ಸ್ವಲ್ಪ ಕಲ್ಪನೆಯೂ ಕೂಡ ನನಗಿರಲಿಲ್ಲ. ಅಷ್ಟು ನಗ್ನಗ್ತಾ ನಗ್ನಗ್ತಾ ಡೆಲಿವರಿ ವಾರ್ಡ್ಗೆ ಹೋದೆ ನಾನು. ಅಷ್ಟು ನೀರು ಲೀಕ್ ಆಗ್ತಾ ಇದೆ, ಬಟ್ ಆದ್ರೂ ಇನ್ನೂ ಡೆಲಿವರಿ ಪೇಯ್ನ್ ಅಲ್ಲ, ಇನ್ನೂ ಬರಬೇಕು ಇನ್ನೂ ಬರಬೇಕು ಅಂತ ಇದ್ದಾರೆ. ನಾನು ಸಿಕ್ಸ್ ಓ ಕ್ಲಾಕಿಂದ ಹಿಡಿದು ನಾನು ಒನ್ ತರ್ಟಿವರೆಗೂ ಪೇಯ್ನ ನಾನು ತಡೆದಿದ್ದೀನಿ. ಮಾಡಿಬಿಡಿ, ದಯವಿಟ್ಟು ಸಿಸೇರಿಯನ್ ಮಾಡಿಬಿಡಿ ಅಂತ ಹೇಳಿ ಕೇಳ್ಕೊಂಡೆ. ಅದನ್ನು ನೋಡ್ಕೊಳ್ಳೋದಕ್ಕೆ ಅಲ್ಲಿ ಯಾರಂದರೆ ಯಾರೂ ಇಲ್ಲ. ಸೀರಿಯಸ್ ಆಗಿ ಇದನ್ನು ಹೇಳ್ಬೇಕಾದ್ರೆ ನಂಗೆ ಅಳುನೇ ಬಂದ್ಬಿಡುತ್ತೆ. Hi hello good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರ, ಗೊತ್ತಾಗಿರುತ್ತೆ ಯಾವ ವ್ಲಾಗು ಅಂತೇಳಿ. ಎಸ್, ಅದೇ ಇವತ್ತಿನ ವ್ಲಾಗು. ಡೆಲಿವರಿ ಎಕ್ಸ್ಪೀರಿಯನ್ಸ್ ಫೀಲ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ. ಸೊ ಈ ವ್ಲಾಗ್ ಬಂದು most repeated question and most request video ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿವಸದಿಂದ ಕೇಳ್ತಾನೆ ಇದ್ದೀರಾ. ಸಿಹಿಗೆ ಬಂದು ಇವಾಗ ಇನ್ನೊಂದು ಫೋರ್ ಡೇಸ್ ಹೋದರೆ ಫೋರ್ ಮಂತ್ ಆಗುತ್ತೆ. ಸೊ ಫೋರ್ ಮಂತಿಂದನೂ ನೀವು ನನಗೆ ವ್ಲಾಗ್ನ ಮಾಡಿ ಮಾಡಿ ಅಂತ ಹೇಳ್ತಾನೆ ಇದ್ದೀರಾ. ಬಟ್ ನಾನು ವ್ಲಾಗ್ ಮಾಡೋದಕ್ಕೆ ಫ್ರೀನೇ ಇರಲಿಲ್ಲ. ಈ ವಿಡಿಯೋ ಬಂದು ಪಾರ್ಟ್ ಟೂನು ಕೂಡ ಬರುತ್ತೆ. Because ನಾನು ಅಷ್ಟು ಬ್ರೀಫಾಗಿ ಹೇಳಲಿಲ್ಲ, ಮೇಯ್ನ್ ಮೇನಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ಹೇಳಿ ಮುಗಿಸಿದ್ರೂ ಕೂಡ ಪಾರ್ಟ್ ಟು ಬಂದೇ ಬರುತ್ತೆ. ಸೊ ನಾನು ಎಲ್ಲಿಂದ ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಸೊ ನಾನು ಈ ವಿಡಿಯೋನ ಅಡ್ಮಿಷನ್ ಆದ್ನಲ್ಲ ಡೆಲಿವರಿಗೆ, ಸೊ ಅಲ್ಲಿಂದ ಹಿಡಿದು ಡಿಸ್ಚಾರ್ಜ್ ಆದ್ನಲ್ಲ ಅಲ್ಲಿವರೆಗೂ ಮಾತ್ರ ಹೇಳ್ತೀನಿ. ಅಂದರೆ ಮೇಯ್ನ್ ಮೇಯ್ನ್ ಪಾರ್ಟ್ ಮಾತ್ರ ಹೇಳ್ತೀನಿ. ನಾನು ರೂಮಲ್ಲಿ ವಿಡಿಯೋ ಮಾಡ್ತಿರೋದು, ಸೊ ನನ್ನ ಶ್ಯಾಡೋ ಬ್ಯಾಕ್ ಸೈಡಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಸಿಹಿನೂ ಕೂಡ ಇಲ್ಲೇ ಪಕ್ಕದಲ್ಲೇ ಮಲಗಿಸ್ಕೊಂಡಿದ್ದೀನಿ. ಮಲಗಿಸ್ಕೊಂಡು ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ವಿಡಿಯೋ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನಾನು ಈ. ಸೊ ನೀವು ಈ ಸ್ಕಿಪ್ ಮಾಡ್ದೇ ನೋಡಿ, ಯಾರ್ಯಾರು ಪ್ರೆಗ್ನೆಂಟ್ ಇದ್ದೀರಾ, ಸೊ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ. ಆ್ಯಂಡ್ ಇನ್ನೊಂದು, ನಾರ್ಮಲ್ ಡೆಲಿವರಿ ಆಗುತ್ತಾ ಸಿಸರಿನ್ ಆಗುತ್ತಾ, ಡಾಕ್ಟರ್ ಯಾವಾಗ ಹೇಳ್ತಾರೆ ಏನು ಎತ್ತಲ್ಲ ಅಂತ ಅದು ಇನ್ನೊಂದು ಸಪ್ರೇಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು. ನನಗೆ ನಾರ್ಮಲ್ ಡೆಲಿವರಿ ಆಗುತ್ತಾ ಸಿಸರಿನ್ ಆಗುತ್ತಾ ಅಂತ ಮುಂಚಿತವಾಗಿ ಹೇಳಿದ್ರ ಅದು ಕಂಪ್ಲೀಟಾಗಿ ಅದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಯಾಕಂದರೆ ಇದೇ ಪಾರ್ಟ್ ಟು ಆಗೋದ್ರಿಂದ ಅವೆಲ್ಲ ಹೇಳಿದ್ರೆ ಪಾರ್ಟ್ ತ್ರೀ ಆಗಿಬಿಡುತ್ತೆ. ಹಾಗಾಗಿ ಇದರಲ್ಲಿ ಏನೇನು ನಾನು ಸ್ಟಾಪ್ ಮಾಡಿರ್ತೀನಿ ಅದನ್ನೆಲ್ಲ ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿ ಹೇಳ್ತೀನಿ. ಸೊ ಬನ್ನಿ, ತಡ ಮಾಡೋದೇನು ಹೇಳ್ಬಿಡ್ತೀನಿ ನಾನು. ಸೊ ನಿಮ್ಮೆಲ್ಲರಿಗೂ ಗೊತ್ತು, ನಾನು
ಮೇ ಟ್ವೆಂಟಿ ಏಯ್ಟಲ್ಲಿ
ನಾನು ಫೋರ್ ಓ ಕ್ಲಾಕಿಗೆ ಅಡ್ಮಿಷನ್ ಆಗಿದ್ದು. ಸೊ ಅವರು ನೇಮ್ ಅಷ್ಟೇ ಬರ್ಕೋತಾರೆ. ನಾನೇನು ಅನ್ಕೊಬಿಟ್ಟಿದ್ದೆ, ದಿವ್ಯತಾ ಡಾಕ್ಟರು ನಮ್ಮನ್ನು ಅಡ್ಮಿಷನ್ ಹಾಕಿ ಅಂತ ಹೇಳಿ ಕಳಿಸ್ತಾರಲ್ಲ, ಸೊ ಅವಾಗಲೇ ಅಡ್ಮಿಟ್ ಮಾಡ್ಕೋತಾರೆ, ಅವಾಗಲೇ ಡೆಲಿವರಿ ಮಾಡಿಬಿಡ್ತಾರೆ ಅನ್ನೋದು ನನ್ನ ಥಾಟಲ್ಲಿ ಇದ್ದಿದ್ದು. ಸೊ ನನ್ನ ಥಾಟಲ್ಲಿ ಮಾತ್ರ ಅಲ್ಲ, ಪ್ರತಿ ಪ್ರೆಗ್ನೆನ್ಸಿ ಯಾರು ಇರ್ತಾರೆ ಎಲ್ಲರ ಥಾಟಲ್ಲೂ ಹಾಗೆ ಇರುತ್ತೆ. ಸೊ ನಾನು ಹಾಗೆ ಅಂದ್ಕೊಂಡು ಹೋದೆ, ಇನ್ನೇನು ಡೆಲಿವರಿ ಹಾಗೆ ಬಿಡುತ್ತೆ ಅನ್ನೋ ಥಾಟಲ್ಲಿ. ಗೊತ್ತಿಲ್ಲ ನಮಗಷ್ಟು ಹೊಸ್ತಲ್ವ, ಹಾಗಾಗಿ ಏನೂ ಅಷ್ಟು ಗೊತ್ತಿರೋದಿಲ್ಲ. ಅವಾಗ ನಾನು ಡೆಲಿವರಿ ವಾರ್ಡ್ಗೆ ಹೋದಾಗ ಅವರು ಫೋರ್ ಓ ಕ್ಲಾಕಿಗೆ ಜಸ್ಟು ನೇಮ್ ಅಷ್ಟೇ ಬರ್ಕೋತಾರೆ. ನೇಮ್ ಬರ್ಕೊಂಡು ನಮ್ಮನ್ನ ರೆಸ್ಟ್ ರೂಮಲ್ಲಿ ರೆಸ್ಟ್ ಮಾಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸೊ ನನ್ನ ಜೊತೆಗೆ ಒಂದು ಏಯ್ಟ್ ಮೆಂಬರ್ಸ್ ಅಷ್ಟು ಇದ್ದರು. ಸೊ ಅದರಲ್ಲಿ ಒಂದು ಟೂ ತ್ರೀ ಮೆಂಬರ್ ಏನೋ ನನ್ನ ಸಬ್ಸ್ಕ್ರೈಬರೇನೆ, ಸೊ ಅವರಿಗೆ ನನಗೆ ಗೊತ್ತಿತ್ತು. ಇನ್ನೊಂದು ಟೂ ತ್ರೀ ಮೆಂಬರ್ ಎಲ್ಲ ಗೊತ್ತಿಲ್ಲ ಯಾರೋ ಹೊಸಬ್ರು. ಬಟ್ ಫೇಸು ನನಗೆ ನೋಡಿ ನೆನಪಿತ್ತು, ಯಾಕಂದರೆ ನಾನು ಚೆಕಪ್ ಹೋಗ್ಬೇಕಾರೆಲ್ಲ ಅವ್ರನ್ನ ನೋಡಿದ್ದೆ. ಸೊ ಫೇಸ್ ಅಷ್ಟೇ ನೆನಪಿತ್ತು. ಸೊ ಒಂದು ಏಯ್ಟ್ ಮೆಂಬರ್ಸು ನಾವು ಹೋಗಿ ರೆಸ್ಟ್ ಮಾಡ್ತಿದ್ದೋ. ಸೊ ಅವಾಗ ರೆಸ್ಟ್ ಮಾಡ್ಬೇಕಾದ್ರೆ ಹಾಗೆ ನಾವೆಲ್ಲ ಪರಿಚಯ ಮಾಡ್ಕೊಂಡ್ವಿ. ಆವಾಗ ಎಲ್ಲ ಹೆದ್ರ್ಕೋತಾ ಇದ್ರು. ಬಟ್ ನಾನು ಸೀರಿಯಸ್ಸಾಗಿ ನಾನು ಹೆದ್ರುಕೊಳ್ಳೇ ಇಲ್ಲ. ವಿಡಿಯೋ ಅಂತ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಂತಲ್ಲ, ಆನೆಸ್ಟಾಗಿ ನಾನು ಹೆದ್ರುಕೊಳ್ಳಿಲ್ಲ. ಯಾಕಂದರೆ ಏನೋ ಒಂಥರ ಫೀಲ್ ನನಗೆ. ಹೇಗೆ ಅಂದರೆ ಅದು ಹಾಸ್ಪಿಟಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಮನೆ ಥರ ಫೀಲ್ ಇತ್ತು. Because delivery ವಾರ್ಡಲ್ಲಿ ನನಗೆಲ್ಲ ಪರಿಚಯ ಆಗಿಬಿಟ್ಟಿದ್ರು. ಹಾಗಾಗಿ ನಾನು ಮನೆ ಥರ ಅದನ್ನು ಫೀಲ್ ಮಾಡ್ತಿದ್ದೆ, ನಂಗೆ ಭಯ ಇರಲಿಲ್ಲ. ಆ್ಯಂಡ್ ಇನ್ನೊಂದು, ನಾರ್ಮಲ್ ಡೆಲಿವರಿ ಆಗುತ್ತೆ ಅನ್ನೋ ಹೋಪ್ ನನಗಿತ್ತು. ಅಂದರೆ ನೋವನ್ನ ನಾನು ತಡೀತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ನಾರ್ಮಲ್ ಡೆಲಿವರಿಗೆ ಸೂಚರ್ ಹೇಗೆ ಮಾಡ್ತಾರೆ ಅನ್ನೋದು ನಾನು ಆಲ್ರೆಡಿ ಚೆಕಪ್ಗೆ ಹೋಗಿದ್ದಾಗ ನಾನು ನೋಡಿದ್ದೆ. ಸೊ ಆವಾಗಲೇ ನಾನು ಹೆದ್ರಿಕೊಂಡಿರ್ಲಿಲ್ವಲ್ಲ, ಹಾಗಾಗಿ ನನಗೆ ಅವಾಗಲೂ ಕೂಡ ಭಯ ಇರಲಿಲ್ಲ, ಫುಲ್ ಸ್ಟ್ರಾಂಗಾಗೇ ಇದ್ದೆ. ಬಟ್ ನನ್ನ ಜೊತೇಲಿ ಇದ್ರಲ್ಲ ಇನ್ನು ಏಯ್ಟ್ ಮೆಂಬರ್ಸಲ್ಲಿ ಇನ್ನು ಸೆವೆನ್ ಮೆಂಬರ್ಸು, ಸೊ ಅವರೆಲ್ಲ ಸ್ವಲ್ಪ ಹೆದ್ರ್ಕೋತಾ ಇದ್ದರು. ಅಂದರೆ ಫಸ್ಟ್ ಬೇಬಿನ ಆಲ್ಮೋಸ್ಟ್ ಅಲ್ಲಿದ್ದು, ಸೆಕೆಂಡ್ ಬೇಬಿ ಒಂದು ಇಬ್ಬರಿದ್ರು ಅಷ್ಟೇ. ಸೊ ಫಸ್ಟ್ ಬೇಬಿ ಆಗಿ ಅಲ್ವಾ, ಹಾಗಾಗಿ ಅವರು ಸಿಕ್ಕಾಪಟ್ಟೆ ಹೆದ್ರ್ಕೋತಾ ಇದ್ರು. ಹೆದ್ರ್ಕೊಂಡು ಅವ್ರ ಅಮ್ಮನ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತಾಯಿದ್ರು. ಬಟ್ ನಾನು ಫುಲ್ ನಗ್ನಗ್ತಾನೆ ಮಾತಾಡ್ತಾ ಇದ್ದೆ. ಸೊ ಮಾತಾಡೋದನ್ನ ನೋಡಿ ಹೇಳ್ತಾಯಿದ್ರು, ಆ ಹುಡುಗಿ ನೋಡಿ ಏನು ಸ್ಟ್ರಾಂಗ್ ಆಗಿ ಎಷ್ಟು ನಗಾಡ್ಕೊಂಡು ಮಾತಾಡ್ತಿದ್ದಾಳೆ, ಹಂಗಿರಬೇಕು, ಹೆದ್ರ್ಕೊಂಡ್ರೆ ಬಿ ಪಿ ಹೈ ಆಗಿಬಿಡುತ್ತೆ, ಸುಮ್ಮನೆ ಕಷ್ಟ ಆಗುತ್ತೆ ಡೆಲಿವರಿಗೆ ಅಂತ ಹೇಳಿ. ಸೊ ನನ್ನನ್ನು ಎಕ್ಸಾಂಪಲ್ ಕೊಟ್ಟು ಮಾತಾಡ್ತಾಯಿದ್ರು. ಆ್ಯಂಡ್ ಇನ್ನೊಂದು ನಾನು ಹೇಳಲೇಬೇಕು, ಸೊ ಎಲ್ಲ ಹೆದ್ರ್ಕೊಂಡು ಹೆದ್ರ್ಕೊಂಡು ಡೆಲಿವರಿ ವಾರ್ಡ್ಗೋದ್ರೆ ನಾನು ತುಂಬ ಖುಷಿ ಖುಷಿಯಾಗಿ ತುಂಬ ನಗಾಡ್ತಾ ನಗಾಡ್ತಾನೆ ಡೆಲಿವರಿ ವಾರ್ಡ್ಗೋದೆ. ನಾನು ಎಷ್ಟು ಖುಷಿ ಖುಷಿಯಾಗಿ ಹೋದೆ ಅಂತಂದರೆ ಸೀರಿಯಸ್ ಆಗಿ ಡೆಲಿವರಿ ಪೇಯ್ನು ಸ್ವಲ್ಪ ಕಲ್ಪನೆಯೂ ಕೂಡ ನನಗಿರಲಿಲ್ಲ. ಅಷ್ಟು ನಗ್ನಗ್ತಾ ನಗ್ನಗ್ತಾ ಡೆಲಿವರಿ ವಾರ್ಡ್ಗೆ ಹೋದೆ ನಾನು. ಆಮೇಲೆ ಅಡ್ಮಿಷನ್ ಮಾಡ್ಕೊಳ್ಳೋದು ಹೇಳಬೇಕಂತಂದರೆ, ಅಡ್ಮಿಷನ್ ಫಾರ್ಮ್ ತೊಗೊಂಡೋದ್ಮೇಲೆ ಅಡ್ಮಿಟ್ ಮಾಡ್ಕೊಳ್ಳೋದು ನನಗೆ ಅಷ್ಟು ಐಡಿಯಾಸೇ ಇಲ್ಲ. ಆಮೇಲೆ ಹೋಗಿ ಅಡ್ಮಿಷನ್ ಫಾರ್ಮ್ ತೊಗೊಬನ್ನಿ ಅಂತ ಹೇಳಿದರು. ಅಲ್ಲೇ ಅಡ್ಮಿಷನ್ ಫಾರ್ಮು ಕೂಡ ಕೊಡ್ತಾರೆ. ಸೊ ಈಸ್ಕೊಂಡು ಹೋಗಿ ನಾವು ಡೆಲಿವರಿ ವಾರ್ಡ್ ಹತ್ರ ಹೋಗಿ ಕೊಟ್ಟು, ಸೊ ಅವರು ತಾಯಿ ಕಾರ್ಡೆಲ್ಲ ಇಸ್ಕೊಂಡು ಎಲ್ಲ ಫಿಲ್ ಮಾಡಿಕೊಂಡ್ರು. ಫಿಲ್ ಮಾಡಿಕೊಂಡು ಸಂಜು ಹತ್ರ ಸೈನ್ ಹಾಕ್ಸ್ಕೊಂಡ್ರು. ಒಂದು ಸಲ ನಾವು ಅಡ್ಮಿಷನ್ ಆದಮೇಲೆ ಈಚೆ ನಾವು ಎಲ್ಲೂ ಹೋಗೋ ಹಾಗಿಲ್ಲ, ನಾವು ಅವ್ರ ಹ್ಯಾಂಡ್ ಓವರಲ್ಲೇ ಇರ್ತೀವಿ. ಎಲ್ಲ ನಾವು ಒಂದು ವಾಶ್ರೂಮ್ಗೆ ಹೋಗ್ಬೇಕಂದ್ರೂ ಅವ್ರಿಗೆ ನಾವು ಹೇಳಿಬಿಟ್ಟೇ ಹೋಗಬೇಕು. ಬಟ್ ನಾನು ಏನು ಮಾಡಿಬಿಟ್ಟೆ ಅಂದರೆ, ನನಗೆ ಅಷ್ಟು ಗೊತ್ತಿಲ್ಲ ಆ್ಯಂಡ್ ಎಲ್ಲ ಪರಿಚಯ ಇದ್ರಲ್ಲ, ಹಾಗಾಗಿ ಒಂಥರ ಮನೆ ಥರ ಫೀಲ್ ಮಾಡ್ತಿದ್ನಲ್ಲ. ಸೊ ಅಡ್ಮಿಷನ್ ಎಲ್ಲ ಆಗಿ ನಾನು ಈಚೆ ಪ್ರೀತಿ ಹತ್ರ ಮಾತಾಡ್ಕೊಂಡು ಕಾಫಿ ಕುಡ್ಕೊಬರೋಣ ಅಂತ ಹೇಳಿ ನಾನು ಸಂಜೆ ಹೋಗ್ಬಿಟ್ಟಿದ್ದೀವಿ. ಆವಾಗ ಅವರು ನಿತ್ಯ ನಿತ್ಯ ಅಂತ ಕೂಕೋತಾ ಇದ್ದಾರೆ. ಆಮೇಲೆ ನಮ್ಮ ನಮ್ಮಮ್ಮ ಬಂದರು, ಪ್ರೀತಿ ಅಂಗಡಿ ಹತ್ರ ಬಂದು ಹಿಂಗೆ ಕೂಕೋತಾ ಇದ್ದಾರೆ, ನೀನು ನೋಡಿದ್ರೆ ಇಲ್ಲಿದೆಯಲ್ಲ ಅಂತ ಹೇಳಿ. ಆಮೇಲೆ ಹೋದೆ. ಅವಾಗ ಅವ್ರು ಹೇಳಿದ್ರು ಹಂಗೆಲ್ಲ ಹೋಗ್ಬಾರ್ದು ವಿತೌಟ್ ಪರ್ಮಿಷನ್ ಅಂತ ಹೇಳಿ. ಓಕೆ ಸಾರಿ ಅಂತ ಹೇಳಿದೆ. ಸೊ ಹೇಗೆ ಅಂತಂದರೆ, ನಾವು ಹಾಸ್ಪಿಟಲಲ್ಲಿ ಹೋಗ್ತೀವಿ ಅಂತಂದಾಗ, ಅಂದರೆ ಪ್ರೆಗ್ನೆಂಟ್ ಇದ್ದೀವಿ ಅಂತಂದಾಗ ನಾವು ಯಾರ ಹತ್ರನೂ ರೈಸಾಗಿ ಮಾತಾಡೋದಕ್ಕೆ ಹೋಗಬಾರ್ದು. ಪ್ರೈವೇಟ್ ಹಾಸ್ಪಿಟಲ್ ಆದರೆ ಅದೇ ಬೇರೆ ಥರ. ಸೊ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾವು ಹೋಗ್ತೀವಿ ಅಂದರೆ ಎಲ್ಲರಿಗೂ ಒಂದು ರೆಸ್ಪೆಕ್ಟ್ ನಾವು ಕೊಡಲೇಬೇಕು. ಬೈ ಚಾನ್ಸ್ ಅವ್ರು ನಮಗೆ ರೇಗಿದ್ರೂ ಕೂಡ ನಾವು ರಿಯಾಕ್ಟ್ ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ನಾವು ಅವ್ರ ಜೊತೆ ಅಲ್ಲೆಲ್ಲ ಹೊಂದಾಣಿಕೆ ಆಗಿ ಇರಬೇಕು. ಸೊ ನಾನು ಸಿಕ್ಸ್ ಮಂತಿಂದ ನೈನ್ ಮಂತ್ವರೆಗೂ ಡೆಲ್ವರಿವರೆಗೂ ನಾನು ಅಲ್ಲೇ ಹೋಗ್ತಾ ಇದ್ದೆ ಅಲ್ವ, ಹಾಗಾಗಿ ನಾನು ಯಾರ ಹತ್ರನೂ ನಾನು ರೇಗಾಡೋ ಥರ ಎಲ್ಲ ಮಾತಾಡ್ತಾ ಇರಲಿಲ್ಲ. ಅವ್ರು ಏನೇ ಅಂದರು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ಆಮೇಲೆ ಅವರೇ ಫುಲ್ ಕ್ಲೋಸ್ ಆಗಿಬಿಟ್ರು. ಸೊ ಆ ರೀತಿ ಆಯಿತು. ಸೊ ನೀವು ಹಾಗೆ ಮಾಡ್ಕೊಳ್ಳಿ, ಯಾರಿಗಾದರೂ ರೇಗಬೇಡಿ. ಆ ಟೈಮಲ್ಲಿ ನಿಮಗೆ ಬಿ ಪಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ.
ಸೊ ರೇಗೋದಕ್ಕೆ ಹೋಗಬೇಡಿ. ಇದೊಂದು ನನ್ನ ಕಡೆಯಿಂದ ನಿಮಗೆ ಏನು ಹೇಳ್ಬೋದು, ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಆಮೇಲೆ ಅವ್ರು ಹೇಳಿದ್ರು, ನಾನು ಹೇಳಿದೆ ಸರಿ ಆಯಿತು ವೆಯ್ಟ್ ಮಾಡಿ ಕೂಗ್ತೀವಿ ಅಂತ ಹೇಳಿದರು. ಸೊ ಕಳಿಸಿದ್ರು, ವೆಯ್ಟ್ ಮಾಡ್ತಾನೆ ಇದ್ವಿ. ನಂದು ಬಂದು ಅಲ್ಲೇ ಆಲ್ರೆಡಿ ಅವರು ನಮ್ಮದು ಸೈನ್ ಹಾಕ್ಸ್ಕೋತಾರಲ್ಲ, ಅವಾಗ ಆಲ್ರೆಡಿ ಎಲ್ಲ ಬರೆದ್ಬಿಟ್ಟಿರ್ತಾರೆ. ಅಂದರೆ ಎಲ್ಲ ಚೆಕ್ ಮಾಡಿ ಇಷ್ಟು ಟೈಮಿಂಗ್ಸ್ ಮೇಲೆ ಡೆಲಿವರಿ ಆಗೋದು ಅಂತೆಲ್ಲ ಹೇಳಿ ಅವ್ರು ಬರೆದಿರ್ತಾರೆ. ಸೊ ಆ ಟೈಮಲ್ಲೇ ಟ್ವೆಲ್ ಓ ಕ್ಲಾಕ್ ಅಂತ ಹೇಳಿ ಕಳಿಸಿದ್ರು ನಮ್ಮನ್ನ, night twelve o'clock. So four ಓ ಕ್ಲಾಕಿಗೆಲ್ಲ ಹೋಗಿದ್ದಿದ್ದು ಹೇಳಿ. ನಮ್ಮದು ಬಂದು ಡೆಲಿವರಿ ವಾರ್ಡ್ ಇದೆಯಲ್ಲ, ಅದ್ರ ಪಕ್ಕದ ವಾರ್ಡಲ್ಲೇ ನಮ್ಮನ್ನು ಅಡ್ಮಿಟ್ ಮಾಡ್ಕೊಂಡಿದ್ದಿದ್ದು. ಸೊ ನಾವೆಲ್ಲ ಅಲ್ಲೇ ಇದ್ವಿ. ಒಂದಷ್ಟು ಜನ ಆ ಕಡೆ ಲ್ಯಾಬ್ ಇದೆಯಲ್ಲ, ಲ್ಯಾಬ್ ಪಕ್ಕದಲ್ಲಿ ಒಂದು ರೂಮ್ ಇದೆ. ಸೊ ಒಂದಷ್ಟು ಜನ ಅಲ್ಲಿದ್ದರು. ಬಟ್ ನಾನು ಮತ್ತು ನನ್ನ ಜೊತೆಗೆ ಒಬ್ಬರೇ, ಒಬ್ಬರು ಮತ್ತು ನಿನ್ನೆ ಒಬ್ಬರು ಅಡ್ಮಿಟ್ ಆಗಿದ್ರಂತೆ, ಅವರು ಸೇರಿ ಇಬ್ಬರು ಅಷ್ಟೇ. ನಾವು ಮೂರೇ ಜನನೇ ಡೆಲಿವರಿ ವಾರ್ಡ್ ಪಕ್ಕದಲ್ಲೇ ಇದ್ವಿ. ಹೆಂಗೋ ಟೈಮ್ ಕಳೀತು. ಊಟ ನಾನು ಅವತ್ತಿನ ದಿನ ನಾನು ಬೇಕು ಅಂತ ಹೇಳಿ ಎಗ್ ರೈಸ್ ಮತ್ತು ಕಬಾಬ್ ತರಿಸ್ಕೊಂಡು ತಿಂದೆ. ಸೊ ಊಟ ಎಲ್ಲ ಮಾಡಾಯಿತು. ಊಟ ಮಾಡಾದಮೇಲೆ ಅವರು ಟ್ವೆಲ್ ಓ ಕ್ಲಾಕಿಗೆ ಹೇಳಿದ್ರಲ್ಲ, ಸೊ ಮಲ್ಕೊಳ್ಳಿ ಅಂತ ಹೇಳಿದ್ರು. ನಾವು ಮಲಗಿದ್ವಿ. ಟ್ವೆಲ್ ಓ ಕ್ಲಾಕಿಗೆ ಅವರು ಒಬ್ಬರು ನೇಮ್ ಕೂಗಿದ್ದು ಸ್ಟಾರ್ಟಿಂಗು. ಸೊ ನಾನು ಮಲಗೇ ಇಲ್ಲ ಸೀರಿಯಸ್ಲಿ ಅವತ್ತಿನ ದಿನ. ಏನೋ ಒಂಥರ ಖುಷಿ ಅಲ್ವಾ, ಎಷ್ಟೊತ್ತಿಗೆ ನನ್ನ ನನ್ನ ಮಗಳ ಮುಖ ನೋಡ್ತೀನೋ ಅಂತ ಹೇಳಿ, ಅಂದರೆ ಪಾಪು ಮುಖ ನೋಡ್ತೀನೋ ಅಂತ ಹೇಳಿ ತುಂಬ ಖುಷಿಯಾಗಿದ್ದೆ. ಆಮೇಲೆ ಅಲ್ಲಿ ಇನ್ನೊಬ್ರು ನರ್ಸ್ ಇರ್ತಾರಲ್ಲ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ ಹೋಗಿ ಕರ್ಕೊಬನ್ನಿ ಅಂತ ಹೇಳಿ. ಸೊ ಅವ್ರು ಹಂಗೆ ಹೇಳಿದ ತಕ್ಷಣ ನಾನು ಟಕ್ಕಂತ ಎದ್ದು ಕುತ್ಕೊಬಿಡ್ತಾ ಇದ್ದೆ. ಇಲ್ಲಾಂದರೆ ನಮ್ಮ ಮಮ್ಮಿ ಕಿಚ್ಕೊಬಿಡ್ತಾರಲ್ಲ, ಎದಳು ಎದಳು ಅಂತ ಹೇಳಿ. ನಾವು ಮಲಗೇ ಇರಲಿಲ್ಲ. ಸೊ ಟಕ್ಕಂತ ಎದ್ದು ಕುತ್ಕೊಬಿಡ್ತಿದ್ದೆ. ಹೋದರೆ ಅವರು ನೇಮ್ ಕೇಳ್ತಿದ್ರು. ಸೊ ನಾನು ನಿತ್ಯ ಅಂತ ನೇಮ್ ಹೇಳಿದಾಗ ನಿಂದು ಟ್ವೆಲ್ ಓ ಕ್ಲಾಕ್ ಹೋಗಲ್ಲ, ಟೂ ಓ ಕ್ಲಾಕಿಗೆ ಬಾ ಅಂತ ಹೇಳಿದ್ರು. ಸರಿ ಅಂತ ಹೋಗಿ ಮಲ್ಕೊಂಡೆ ನಾನು. ಟೂ ಓ ಕ್ಲಾಕಿಗೆ ಕೂಗಿದ್ರು ಮತ್ತೆ ನೆಕ್ಸ್ಟ್ ಬ್ಯಾಚ್ ಅವ್ರನ್ನ. ಅಂದರೆ ಪೇಯ್ನು ಜಾಸ್ತಿ ಇರುತ್ತಲ್ಲ, ಸೊ ಅವ್ರನ್ನ ಟ್ವೆಲ್ ಓ ಕ್ಲಾಕಿಗೆ ಕರೆದ್ರು. ಅಂದರೆ ಏನೂ ಪೇಯ್ನೇ ಇರೋದಿಲ್ಲ, ಸೊ ಪೇಯ್ನ್ ಬರ್ಸಿ ಡೆಲಿವರಿ ಮಾಡೋರನ್ನ
ಟೂ ಓ ಕ್ಲಾಕಿಗೆ ಅಂತ ಹೇಳಿದ್ರು.
ಸರಿ ಅಂತ ಹೇಳಿ ನಾವು ಮ ಸ್ವಲ್ಪ ಹೊತ್ತಷ್ಟೇ ಮಲ್ಕೋತಾ ಇದ್ದೋ. ಸೊ ನಮಿಗೂ ಕೂಡ ಅಷ್ಟೇ ಸೇಮ್ ಏನೇನು ಪ್ರೊಸೀಜರ್ ಇದೆ ಎಲ್ಲ ಮಾಡಿದ್ರು.
ಟೂ ಓ ಕ್ಲಾಕು
ಅಲ್ಲಿ ಜೆಲ್ ಹಾಕಿ ಕಳಿಸಿದ್ರು. ಕ್ಲಾಕಲ್ಲಿ ಜೆಲ್ ಅಪ್ಲೈ ಮಾಡಾದ್ಮೇಲೆ ನನಗೆ ಯಾವುದೇ ರೀತಿಯಾದಂಥ ಪೇಯ್ನ್ ಬರಲಿಲ್ಲ. ಸೊ ತುಂಬ ಜನಕ್ಕೆ ಎಲ್ಲರಿಗೂ ಪೇಯ್ನ್ ಬಂದು ಒಬ್ರಿಗೆ ಡೆಲಿವರಿನೇ ಆಗೋಯಿತು. ಎಲ್ಲರೂ ಪೇಯ್ನು ಅಂತ ಹೇಳಿ ವಾಕ್ ಮಾಡ್ತಾಯಿದ್ದಾರೆ, ಪೇಯ್ನು ಅಂತ ಹೇಳಿ ಅಳ್ತಾ ಇದ್ದಾರೆ. ಬಟ್ ನನಗೇನು ಫೀಲೇ ಇಲ್ಲ. ಯಾಕಂದರೆ ನಾನು ಪೇಯ್ನ್ ಸ್ವಲ್ಪನೂ ನನಗೆ ಇರಲಿಲ್ಲ, ನಾರ್ಮಲ್ ಪೇಯ್ನ್ ಅಷ್ಟೇ ಇದ್ದಿದ್ದು ಅವತ್ತಿನ ದಿನ. ಆಮೇಲೆ ಅವರು ಜೆಲ್ ಹಾಕಿ ಕಳ್ಸಿದ ಮೇಲೂ ಯಾವುದೇ ರೀತಿಯಾದಂಥ ಪೇಯ್ನ್ ನನಗೆ ಬರಲಿಲ್ಲ. ನಾನು ನ್ಯಾಚುರಲಾಗಿ ನಾರ್ಮಲಾಗೇ ಇದ್ದೆ. ನನಗೇನು ಅಂದರೆ ಏನು ನಂಗೆ ಪೇಯ್ನೇ ಬರ್ತಾ ಇಲ್ವಲ್ಲ, ಅದು ನಾನು ಫೀಲ್ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಫೋರ್ ಓ ಕ್ಲಾಕಿಗೆ ಹೇಳಿದರು. ಆಮೇಲೆ ನೆಕ್ಸ್ಟು ಫೋರ್ ಓ ಕ್ಲಾಕಿಗೆ ಹೋದಾಗ ಗೊತ್ತಾಯಿತು, ಸೊ ಕ್ಲೀನಾಗಿ ಜೆಲ್ ಅಪ್ಲೈ ಆಗಿಲ್ಲ ಅಂತ ಹೇಳಿ. ಆಮೇಲೆ ಫೋರ್ ಓ ಕ್ಲಾಕಿಗೆ ಅಪ್ಲೈ ಮಾಡಾದ್ಮೇಲೆ ಬಂತು ಗೈಸ್ ಪೇಯ್ನು. ಯಪ್ಪ, ಸೀರಿಯಸ್ ಆಗಿ ಈ ಪೇಯ್ನು ಲೈಫಲ್ಲಿ ನಮ್ಗೆ ಬಂದೇ ಇರೋಲ್ಲ, ಆ ಥರ ಪೇಯ್ನು ಸ್ವಲ್ಪ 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 ಸ್ವಲ್ಪನೇ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಸಂಜೆ ಇದ್ರಲ್ಲ, ಸೊ ಈಚೆನೇ ಹೋಗಿ ನಾನು ಕೂಡ ಎಲ್ಲರ ಥರ ವಾಕ್ ಮಾಡ್ತಾಯಿದ್ದೆ. ಸೊ ಸ್ವಲ್ಪ ಲೈಟಾಗಿ ಲೈಟಾಗಿ ಬರ್ತಾ ಸ್ಟಾರ್ಟ್ ಆಗೋಯ್ತು ಪೇಯ್ನು. ಬಿಟ್ಟು ಬಿಟ್ಟು ಪೇಯ್ನ್ ಬರ್ತಿತ್ತು, ಒಂದೇ ಸಮ ಮಾತ್ರ ಪೇಯ್ನ್ ಬರಲಿಲ್ಲ. ಪೇಯ್ನ್ ಜಾಸ್ತಿ ಆಯ್ತಾ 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 ನನಗೆ ಸಿಕ್ಕಾಪಟ್ಟೆ ಅಳು ಬರ್ತಾಯಿದೆ, ನಂಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ.
ಒಂದು ಸಲ ಜೋರಾಗಿ ಅಳ್ತೀನಿ, ಇನ್ನೊಂದು ಸಲ ನಾನೇ ಸಮಾಧಾನ ಮಾಡ್ಕೊಂಡಿರ್ತೀನಿ. ಅಂದರೆ ಅವ್ರು ಇವ್ರನ್ನ ನೋಡ್ಕೊಂಡು ಆ್ಯಂಡ್ ಸಂಜುನು ಕೂಡ ಸಮಾಧಾನ ಮಾಡ್ತಾರೆ. ನನಗೆ ಬಂದು ಸೆವೆನ್ ಮಂತಲ್ಲೇ ಹೆಡ್ಡು ಕೆಳಗೆ ಇತ್ತು. ಅಲ್ಲಿ ಅವರು ಬರ್ದಿರ್ತಾರೆ. ಸೊ ಅದನ್ನು ನಾನು ಬರ್ದಿರೋದನ್ನ ನೋಡಿ ಅರ್ಥ ಮಾಡ್ಕೊಂಡೆ. ಆ್ಯಂಡ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲೆಲ್ಲ ಅದು ಶೋ ಆಗ್ತಿರುತ್ತೆ, ಪರ್ ಪೋಲ್ ಅಂತನೋ ಏನೋ ಕೊಟ್ಟಿರ್ತಾರೆ. ಸೊ ಅದನ್ನ ನೋಡಿ ನಮಗೆ ಗೊತ್ತಾಯಿತು ಹೆಡ್ ಕೆಳಗೇನೆ ಇತ್ತು. ಬಟ್ ಇವಳು ಸಣ್ಣ ಇರೋದ್ರಿಂದ ಬೇಗ ಸ್ಪೇಸ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ನನಗೆ ಸ್ವಲ್ಪ ರಿಸ್ಕ್ ಆಯಿತು. ಬಟ್ ನಿಮಗೆ ಬೇಬಿ ಎಲ್ಲ ವೆಯ್ಟ್ ಇರುತ್ತೆ, ಜಾಗ ಎಲ್ಲ ಮಾಡ್ಕೊಂಡಿರುತ್ತೆ, ಸೊ ನಿಮಗೆ ಅಷ್ಟೊಂದೇನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ನೀವ್ಯಾರಾದರೂ ಪ್ರೆಗ್ನೆಂಟ್ ನೋಡ್ತಾ ಇದ್ದರೆ ದಯವಿಟ್ಟು ಹೆದ್ರುಕೊಳ್ಳೋದಕ್ಕೆ ಹೋಗಬೇಡಿ, ಏನಿಲ್ಲ, ಆರಾಮ್ಸಾಗಿ
ಡೆಲಿವರಿ ಮಾಡಿಕೊಡ್ತಾರೆ.
ಆ್ಯಂಡ್ ಅಲ್ಲೂ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಸೊ ನನಗೂ ಅಷ್ಟೇ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ಅದನ್ನೇ ಅವ್ರು ಹೇಳ್ತಾ ಇದ್ರು ನನಗೆ, ಅಂದರೆ ಅವ್ರವರೇ ಮಾತಾಡ್ಕೋತಾ ಇದ್ರು, ತುಂಬ ಸಪೋರ್ಟಿವ್ ಆಗಿದ್ದಾಳೆ ಸಿಸ್ಟರ್ ಇವಳು, ಇವಳನ್ನ ನಾವು ಆರಾಮ್ಸಾಗಿ
ಡೆಲಿವರಿ ಮಾಡ್ಬೋದು, ಸಪೋರ್ಟಿವ್ ಆಗಿದ್ದಾಳೆ ಅಂತ ಹೇಳಿ.
ಆವಾಗ ನಂಗೆ ಒಂದು ರೀತಿ ಖುಷಿ ಆಯಿತು, ಪರವಾಗಿಲ್ಲ ನಾನು ಸ್ಟ್ರಾಂಗ್ ಇದ್ದೀನಲ್ಲ ಅಂತ ಹೇಳಿ. ಏನು ಮಾಡೋದಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಮಗು ಮುಖನ ನಾವು ನೋಡಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಲೈಕ್ ಬೇಬಿ ಡೆಲಿವರಿ ಆಗೋದಕ್ಕೆ ಎರಡು ಆಪ್ಷನ್, ಒಂದು ನಾರ್ಮಲು, ಒಂದು ಸಿಸರಿನು. ಸಿಸರಿನ್ ಆದರೂ ಪೇಯ್ನ್ ಇದ್ದೇ ಇರುತ್ತೆ, ನಾರ್ಮಲ್ ಆದರೂ ಪೇಯ್ನ್ ಇದ್ದೇ ಇರುತ್ತೆ. ಸೊ ಏನೇ ಆದ್ರೂ ಎಲ್ರಿಗೂ ಏನಾಗುತ್ತೆ ಅದೇ ನಮಗೂ ಆಗೋದು ಅಂತ ಹೇಳಿ ನಾವು ಸ್ಟ್ರಾಂಗಾಗಿ ಥಾಟಲ್ಲಿ ಅಂದ್ಕೊಬಿಟ್ರೆ ಸೊ ಯಾವುದೇ ರೀತಿಯಾದಂಥ ಭಯ ನಮಗಾಗೋದಿಲ್ಲ. ಸೊ ನಾನು ಹಾಗೆ ಅಂದ್ಕೊಬಿಟ್ಟಿದ್ದೆ, ಏನಿಲ್ಲ, ಏನು ನಾರ್ಮಲ್ ಆದರೂ ನಾನು ತಡ್ಕೋತೀನಿ, ಸಿಸರಿನ್ ಆದರೂ ನಾನು ತಡ್ಕೋತೀನಿ ಅಂತ ಹೇಳಿ ನಾನೇ ಡಿಸೈಡ್ ಆಗಿಬಿಟ್ಟಿದ್ದೆ. ನನಗೆ ಪೇಯ್ನ್ ಜಾಸ್ತಿ ಆಯ್ತಾ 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 ನೀರು ಲೀಕ್ ಆದ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಒಂದು seven o'clock six o'clock ಹಂಗೆ ಸ್ವಲ್ಪ ಲೈಟ್ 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 ಲೈಟಾಗಿ ನೀರು ಲೀಕ್ ಆಯ್ತಾ ಇತ್ತು. ಸೊ ನನಗೇನು ಗೊತ್ತಿರಲಿಲ್ಲ, ನಾರ್ಮಲಾಗೇ ಇದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿನೇ ನೀರು ಲೀಕ್ ಆಗ್ತಾಯಿದೆ. ಬಟ್ ಆದ್ರೂ ಇನ್ನೂ ಡೆಲಿವರಿ ಪೇಯ್ನ್ ಅಲ್ಲ, ಇನ್ನೂ ಬರಬೇಕು ಅಂತ ಇದ್ದಾರೆ. ನನಗೆ ಅದೇ ಡೆಲಿವರಿ ಪೇಯ್ನು ಅಂತ ನಾನು ಅಂದ್ಕೊಬಿಟ್ಟಿದ್ದೀನಿ. ಬಟ್ ಇನ್ನೂ ಪೇಯ್ನ್ ಬರಬೇಕು, ಇದೇನೇನೂ ಅಲ್ಲ, ಇನ್ನೂ ಬರಬೇಕು ಅಂತ ನಮ್ಮಮ್ಮನೂ ಕೂಡ ಹೇಳ್ತಾಯಿದ್ರು. ಸೊ ಆಮೇಲೆ ನೀರು ಲೀಕ್ ಆಯ್ತಾನೆ ಇದೆ. ಸಂಜುಗೂ ಕೂಡ ಒಂಥರ ಅಂದರೆ ಕೋಪ ಬರೋ ಥರ, ಅಂದರೆ ನೀರು ಲೀಕ್ ಆಗ್ತಾಯಿದ್ರು ಇನ್ನೂ ಕರ್ಕೊಂಡು ಹೋಗ್ತಾ ಇಲ್ಲ, ಇನ್ನೂ ವಾಕ್ ಮಾಡಿ ಅಂತಲೇ ಹೇಳ್ತಾ ಇದ್ದಾರಲ್ಲ, ಇನ್ನೂ ಡೆಲಿವರಿ ಪೇಯ್ನ್ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಆಮೇಲೆ ಹಾಗೂ ನನ್ನನ್ನು ಸಮಾಧಾನ ಮಾಡೋದಕ್ಕೆ ಸಂಜು ಒಂದು ವಿಡಿಯೋ ಮಾಡಿದ್ದಾರೆ. ಆಲ್ರೆಡಿ ನಾನು ಅಪ್ಲೋಡ್ ಎಲ್ಲ ಮಾಡಿದ್ದೀನಿ, ಅದು ವ್ಯೂಸು ಕೂಡ ಹೊಡೆದಿದೆ. ನನ್ನನ್ನು ನಗ್ಸೋದಕ್ಕೆ ಅಂತ ಹೇಳಿ, ಅಂದರೆ ನಾನು ವೀಡಿಯೋಸಿಗೆ ಸ್ವಲ್ಪ ಸ್ಮೈಲ್ ಮಾಡ್ತೀನಲ್ಲ ವಿಡಿಯೋ ಎಡಿಟ್ ಇರೋದ್ರಿಂದ, ಸೊ ಹಾಗಾಗಿ ನನ್ನ ಮೈಂಡನ್ನ ಡೈವರ್ಟ್ ಮಾಡೋದಕ್ಕೆ ಅಂತ ಹೇಳಿ ವಿಡಿಯೋ ಆನ್ ಮಾಡಿದ್ರು. ಸೊ ಹಂಗೂ ಕೂಡ ಕಂಟ್ರೋಲ್ ನಂಗೆ ಆಗ್ತಾನೇ ಇಲ್ಲ. ಅದರಲ್ಲೂ ಕೂಡ ಲಾಸ್ಟು ನಾನು ಅಳೋದು ನೋಡೋಕ್ಕಾಗದೆ ಸಂಜೆನೇ ವಿಡಿಯೋ ಆಫ್ ಮಾಡಿಬಿಟ್ರು. ಆ್ಯಂಡ್ ಅಕ್ಕಪಕ್ಕದವರೆಲ್ಲ ಇಲ್ಲ ನೀರು ಲೀಕ್ ಆಗ್ತಿದೆ, ಹೋಗು ಫಸ್ಟು ನೀನು, ಹೋಗಿ ಕೇಳು ಹೋಗಿ ಕೇಳು ಅಂದ್ಕೊಂಡು ಎಲ್ಲರೂ ಕೂಡ ಹಂಗಂತ ಎಲ್ಲ ಹೇಳಿದ್ಮೇಲೆ ಅಷ್ಟೊತ್ತಿಗಾಗಲೇ ನಾವು ಹೋದ್ವಿ. ಭವಾನಿ ಡಾಕ್ಟರ್ ಬಂದರು. ಸೊ ಅವರು ಎಲ್ಲ ಚೆಕ್ ಮಾಡಿ ನಾನು ಹೇಳಿದೆ ಹಿಂಗೆ ನೀರು ಲೀಕ್ ಆಗ್ತಿದೆ ಮ್ಯಾಮ್ ಅಂತ ಹೇಳಿದಾಗ,
ಹೌದು, ಬೇಬಿ ಸ್ಪೇಸ್ ಮಾಡ್ಕೋತಿದೆ, ಹಾಗಾಗಿ ನೀರು ಲೀಕ್ ಆಗ್ತಿದೆ, don't worry, ಭಯ ಪಟ್ಕೋಬೇಡ, ಇನ್ನೂ ಟೈಮ್ ಇದೆ ಅಂತ ಹೇಳಿದರು. ಅವರು ಕೂಡ ಟೈಮಿಂಗ್ಸ್ ಕೊಟ್ಟು ಹೋದರು.
ಎಲ್ಲರನ್ನೂ ಚೆಕ್ ಮಾಡಿ ಸೊ ಫಸ್ಟ್ ಯಾರ್ಯಾರಿಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿ ಎಲ್ಲ ಅವರು ಫಸ್ಟು ಟೈಮ್ ಕೊಡ್ತಾರೆ, ಇವ್ರಿಗೆ ಇನ್ ಇಷ್ಟು ಟೈಮ್ಗೆ ಡೆಲಿವರಿ ಆಗುತ್ತೆ ಅಂತೇಳಿ ಟೈಮ್ ಕೊಡ್ತಾರೆ. ಸೊ ಆ ಟೈಮ್ಗೆ ಬರ್ಕೊಂಡಿರ್ತಾರಲ್ಲ, ಆ ಟೈಮ್ಗೆ ಅವ್ರನ್ನ ಕರ್ಕೊಂಡು ಹೋಗೋದು, ಯಾಕಂದರೆ ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಅವರೇ ಟೈಮ್ ಟೈಮಿಂಗ್ಸ್ ಎಲ್ಲ ಕೊಟ್ಟಿರ್ತಾರೆ. ಸಾಕು ಸಿಕ್ಸ್ ಓ ಕ್ಲಾಕ್ ಹಂಗೆ ನಂಗೆ ಪೇಯ್ನ್ ಸ್ಟಾರ್ಟ್ ಆಗಿದ್ದು. ಸಿಕ್ಸ್ ಓ ಕ್ಲಾಕಿಂದ ಹಿಡಿದು ನಾನು ಒನ್ ತರ್ಟಿವರೆಗೂ ಪೇಯ್ನು ತಡೆದಿದ್ದೀನಿ. ಸೀರಿಯಸ್ಲಿ ನಾನೇ ಸ್ಟ್ರಾಂಗ್ ಅಂತ ಹೇಳ್ಕೋಬೇಕು. ಯಾಕಂದರೆ ಎಷ್ಟೊಂದು ಜನ ನಾರ್ಮಲ್ ಡೆಲಿವರಿ ಅಂತ ಹೇಳಿ ಹೋಗಿ ಪೇಯ್ನ ತಡೆಯೋದಕ್ಕಾಗ್ದೇ ಅವ್ರಾಗವರೇ ಹೇಳಿ ಸಿಸರಿನ್ ಮಾಡಿಸ್ಕೋತಾರೆ. ಸೇಮ್ ಅದೇ ಸಿಚುವೇಷನಲ್ಲಿ ನಾನು ಕೂಡ ಇದ್ದೆ. ಟೈಮ್ ಆಯ್ತಾ ಆಯ್ತಾ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಆಯ್ತಾ ಆಯ್ತಾ ನಂಗೆ ಸೀರಿಯಸ್ಸಾಗಿ ತಡೆಯೋದಕ್ಕಾಗಲಿಲ್ಲ. ಹೆವಿ ಪೇಯ್ನ್ ಬಂದ್ಬಿಡ್ತು ಎಂಟು ಗಂಟೆ ಮೇಲೆ, ಸಿಕ್ಕಾಪಟ್ಟೆ ಪೇಯ್ನು. ಸೊ ನಾನು ಕೂಡ ಪೇಯ್ನ್ ತಡೆಯೋದಕ್ಕಾಗದೆ ನನಗೂ ಕೂಡ ಸಿಸರಿನ್ ಮಾಡಿ ಅಂತಲೇ ನಾನು ಕೂಡ ಹೇಳ್ಕೊಂಡು ಬಂದೆ. ಬೇಡ ನನಗೆ, ನನ್ನ ಕೈಲಿ ಆಗ್ತಾಯಿಲ್ಲ, ಸಿಸರಿನ್ ಮಾಡಿಬಿಡಿ, ದಯವಿಟ್ಟು ಸಿಸರಿನ್ ಮಾಡಿಬಿಡಿ ಅಂತ ಹೇಳಿ ಕೇಳಿಕೊಂಡೆ. ಸೊ ಒಂದು ಸಲ ನಾವು ಅಡ್ಮಿಷನ್ ಆದಾಗ ನಾರ್ಮಲ್ ಆಗೋ ಚಾನ್ಸಸ್ ಇದೆ ಅಂತಂತ ಹೇಳಿದರೆ ಸಿಸರಿನ್ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಅವ್ರು ಏನೇನು ಪ್ರಯತ್ನ ಪಡಬೇಕು ಎಲ್ಲನೂ ಮಾಡ್ತಾರೆ. ಎಲ್ಲನೂ ಮಾಡಿ ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದರೆ ಮಾತ್ರ ಅವರು ಸಿಸರಿನ್ನ ಮಾಡೋದು, ಸುಮ್ಮ ಸುಮ್ಮನೆ ಸಿಸರಿನ್ನ ಮಾಡೋದಿಲ್ಲ. ಸೊ ಬೆಳಗ್ಗೆ ನಮಗೆ ಅದೇ ಜೆಲ್ ಅಪ್ಲೈ ಮಾಡಿದಾಗ ನಮ್ಗೆ ಯಾವುದೇ ರೀತಿಯಾದಂಥ ಟಿಫನ್ ಆಗಲಿ, ಕಾಫಿ ಆಗಲಿ, ವಾಟರ್ ಆಗಲಿ ಏನೂ ಕೂಡ ಕೊಟ್ಟಿರಲಿಲ್ಲ. ಯಾಕಂದರೆ ಬೈ ಚಾನ್ಸ್ ಡೆಲಿವರಿ ಆಗಲಿಲ್ಲ ಅಂದರೆ ತಕ್ಷಣ ಸಿಸರಿನ್ಗೆ ವಾರ್ಡ್ಗೆ ಕಳ್ಸೋಣ ಅಂತ ಹೇಳಿ ಏನೂ ಕೂಡ ಕೊಟ್ಟಿರೋದಿಲ್ಲ. ಸೊ ಸಂಜು ಬಂದು ಈಚೆನೇ ಇದ್ದರು, ನಮ್ಮಮ್ಮ ಒಬ್ಬರೇ ನನ್ನ ಜೊತೇಲಿ ಬಂದಿದ್ದಿದ್ದು. ಆ್ಯಕ್ಚುಲಿ ಹೇಳಬೇಕಂತಂದರೆ ನನಗೆ ಒಂದು ಇನ್ಸಿಡೆಂಟ್ ಆಯಿತು ನನಗಲ್ಲಿ. ಅಂದರೆ ನಾವು ಯಾರನ್ನ ನೋಡ್ಕೊಂಬಂದಿರ್ತೀವಿ, ನಮ್ಮ ಕಷ್ಟದ ಟೈಮಲ್ಲಿ ಅವ್ರು ಯಾರೂ ಕೂಡ ಆಗಲ್ಲ ಅಂತ ಆ ಕ್ಷಣದಲ್ಲೇ ನನಗೆ ಗೊತ್ತಾಗಿದ್ದು. ಸೊ ಆಟೋಮೆಟಿಕಲಿ ನನಗೆ ಹೆವಿ ಪೇಯ್ನ್ ಸ್ಟಾರ್ಟ್ ಆಗಿದೆ. ನಮ್ಮ ಅಮ್ಮಂಗೂ ಕೂಡ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟು ಅವ್ರು ಅಲ್ಲೇ ಕುತ್ಕೊಬಿಟ್ರು. ಅವ್ರಿಗೆ ಹೆವಿ ಸುಸ್ತು, ಅವ್ರು ಅಲ್ಲೇ ಸುಸ್ತಾಗ್ಬಿಟ್ಟು ಅಲ್ಲೇ ಕುತ್ಕೊಬಿಟ್ರು. ನನ್ನನ್ನು ನೋಡ್ಕೊಳ್ಳೋದಕ್ಕೆ ಅಲ್ಲಿ ಯಾರಂದರೆ ಯಾರೂ ಇಲ್ಲ. ಸೀರಿಯಸ್ಸಾಗಿ ಇದನ್ನು ಹೇಳ್ಬೇಕಾದ್ರೆ ನಂಗೆ ಅಳುನೇ ಬಂದ್ಬಿಡುತ್ತೆ, ಗೊತ್ತಿಲ್ಲ ಕಂಟ್ರೋಲ್ ಮಾಡ್ಕೋತೀನೋ ಮಾಡ್ಕೊಳ್ಳೋದಕ್ಕಾಗಲ್ವೋ ಗೊತ್ತಿಲ್ಲ. ಅವತ್ತಿನ ಕ್ಷಣ ಆ ಕ್ಷಣ ನೆನೆಸ್ಕೊಂಡ್ರೆ ನನಗೆ ಈಗಲೂ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಅದಕ್ಕೆ ಒಂಥರ ಫೀಲ್ ನಾನು ಇದನ್ನು ವ್ಲಾಗ್ನ ಅದಕ್ಕೆ ನಾನು ಇನ್ನೂ ಮಾಡೇ ಇರಲಿಲ್ಲ. ಯಾಕಂದರೆ ಅವತ್ತಿನ ದಿನ ನಮ್ಮಮ್ಮ ಬಿಟ್ಟರೆ ನನ್ನ ಜೊತೇಲಿ ಯಾರೂ ಇರಲಿಲ್ಲ. ಅವ್ರಿಗೂ ಸುಸ್ತಾಗಿ ಅವ್ರು ಅಲ್ಲೇ ಅಲ್ಲೇ ಬಿದ್ದೇ ಹೋದರು. ಸೊ ಅವ್ರು ಅಲ್ಲೇ ಕುತ್ಕೊಬಿಟ್ರು. ನನ್ನ ಜೊತೇಲಿ ಯಾರಂದ್ರೆ ಯಾರೂ ಇಲ್ಲ. ಅಕ್ಕಪಕ್ಕ ಪೇಷಂಟ್ ಜೊತೆಲೆಲ್ಲ ಆಲ್ರೆಡಿ ಒಬ್ಬೊಬ್ಬರು ಇದ್ದಾರೆ, ಅವ್ರ ಪೇರೆಂಟ್ಸು ಪೇರೆಂಟ್ಸು ಅತ್ತೆ ಮತ್ತು ಯಾರ್ಯಾರೋ ಸಂಬಂಧಿಕರೆಲ್ಲ ಇಬ್ಬಿಬ್ಬರಿದ್ದರು. ಯಾಕಂದರೆ ಡೆಲಿವರಿ ವಾರ್ಡಲ್ಲಿ ಒಬ್ಬರನ್ನೇ ಬಿಡೋದು, ಬಟ್ ಈ ಕಡೆ ವಾರ್ಡಲ್ಲಿ ಮಲಗಿಸಿರ್ತಾರಲ್ಲ ರೆಸ್ಟಲ್ಲಿ, ಅಲ್ಲಿ ಇಬ್ಬಿಬ್ಬರಿದ್ದರು. ಸೊ ನನ್ನ ಜೊತೇಲಿ ಬಂದಿರೋದು ನಮ್ಮಮ್ಮ ಒಬ್ಬರೇ. ಸೊ ಅವರಿಗೂ ಕೂಡ ಹುಷಾರಿಲ್ಲ, ನನ್ನ ಜೊತೇಲಿ ಯಾರೂ ಇಲ್ಲ. ನಾನು ಆ ಕ್ಷಣದಲ್ಲಿ ತಾಯಿ ಬೇಕೇ ಬೇಕು. ಸೀರಿಯಸ್ಸಾಗಿ ಎಲ್ಲ ಹೇಳ್ತಾರೆ ಅಲ್ವಾ, ಡೆಲಿವರಿ ಟೈಮ್ ಹತ್ರ ಬರ್ತಾ ಬರ್ತಾ ತಾಯಿ ಬೆಲೆ ಗೊತ್ತಾಗುತ್ತೆ ಅಂತ. ಅದು ನಿ ಸತ್ಯವಾದ ಮಾತು ಅದು. ಏಕೆಂದರೆ ನಮಗೆ ಆ ಪೇಯ್ನ್ ಬಂದಾಗ ನಮ್ಗೆ ಅಮ್ಮನ ಬಿಟ್ಟರೆ ಬೇರೆ ಯಾರೂ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ತಾಯಿನೇ ಬೇಕು ಅಲ್ಲಿ. ನನ್ನ ಕೈ ಕೂಡ ಹಿಡ್ಕೊಳ್ಳೋದಕ್ಕೂ ಕೂಡ ನಾನು ನಮ್ಮಮ್ಮ ಅಲ್ಲಿ ಅಂದರೆ ಅವ್ರು ಕೂಡ ಸುಸ್ತಾಗಿ ಕೂತ್ಕೊಂಡ ತಕ್ಷಣ ನನ್ನ ಕೈನ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಳ್ಳೋರೊಬ್ರು ಬೇಕು, ಬಟ್ ಯಾರೂ ಇಲ್ಲ. ಯಾಕಂದರೆ ಅಷ್ಟು ಪೇಯ್ನು ನನಗೆ ತಡೆಯೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಪೇಯ್ನು. ಸೊ ಅವತ್ತಿನ ದಿನ ನನಗೆ ನಮ್ಮಮ್ಮ ಆ ಥರ ಇದಾದಾಗ ಅಕ್ಕಪಕ್ಕದ ಬೆಡ್ಡಲ್ಲಿರೋರೆಲ್ಲ ಅವ್ರ ಪೇರೆಂಟ್ಸ್ ಎಲ್ಲ ಇದು ಮಾಡ್ಬೇಕಾದ್ರೆ ನನಗೆ ಆ ನೋವಿಗಿನ್ನ ಹೆಚ್ಚಾಗಿ ಆ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ ನನಗೆ ಯಾರೂ ಇಲ್ವಲ್ಲ, ನಾನು ಒಂಟಿಯಾಗಿದ್ದೀನಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಅಳು ಬಂತು ನಂಗೆ ಆ ಕ್ಷಣ. ಬಟ್ ಅವತ್ತಿನ ಟೈಮಲ್ಲಿ ನನ್ನ ಲೈಫ್ಗೆ ಬಂದಿದ್ದು.